ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ. ಸಿದ್ದಾಪುರದ ಶ್ರೀ ದುರ್ಗಾ ಹೊನ್ನಮ್ಮ ದೇವಸ್ಥಾನದ ಸನ್ನಿಧಿಯಲ್ಲಿ ಇದೀಗ ವೈಭವಯುತವಾಗಿ ನವರಾತ್ರಿ ಉತ್ಸವ ಪ್ರಾರಂಭವಾಗ್ತಾ ಇದೆ. ಸಿದ್ದಾಪುರದ ಈ ದೇವಸ್ಥಾನದ ಈ ಸ್ಥಳದ ಇತಿಹಾಸ ಹೇಳಬೇಕಾದ್ರೆ, ಅಗಸ್ತ್ಯ ಮಹರ್ಷಿಗಳು ತಪಸ್ಸು ಮಾಡಿದ ಜಾಗ ಇದು. ಇಲ್ಲಿ ಅವರು ಋಷಿನ ಕೆರೆ ಅಂತ ಋಷಿ ಕೆರೆ ಇದೆ. ಇಲ್ಲಿ ಅವರು ತಪಸ್ಸು ಮಾಡುವಾಗ ಅವರು ಸ್ನಾನಾದಿಗಳನ್ನು ಮಾಡಿದ ಜಾಗ ಇಲ್ಲಿ ಋಷಿನ ಕೆರೆ. ಈ ದೇವಸ್ಥಾನದ ಅಗಸ್ತ್ಯ ಮಹರ್ಷಿಗಳು ತಪಸ್ಸು ಮಾಡಿದ ಜಾಗ. ಮೊದಲು ಇಲ್ಲಿ ಸಿದ್ದೇಶ್ವರ ಎನ್ನುವಂಥ ಜೈನ ರಾಜರಿದ್ದರು. ಅವರು ಒಳಲಂಕೆಯಲ್ಲಿ ಆ ದೇವರ ಉತ್ಸವ, ಆ ವಿಜೃಂಭಣೆ, ಆ ವೈಭವವನ್ನು ನೋಡಿ ಅಲ್ಲಿ ದೇವಸ್ಥಾನದಲ್ಲಿ ವಿಚಾರಿಸಲಿಕ್ಕಾಗಿ ಆ ನಮ್ಮಲ್ಲಿ ಇಂಥದ್ದೇ ಒಂದು ದೇವಸ್ಥಾನ, ಇಂಥದ್ದೇ ಒಂದು ವೈಭವ ಆಗಬೇಕು ಅಂತ ಅವರಲ್ಲಿ ದೇವಸ್ಥಾನದ ಸನ್ನಿಧಿಯಲ್ಲಿ ವಿಚಾರಣೆ ಮಾಡಿದಾಗ, ನಿಮ್ಮ ಊರಿನಲ್ಲಿ ಮಾಡಬೇಕಾದ್ರೆ ನೀವು ಪರಿಮಳವನ್ನು ತೆಗೆದುಕೊಂಡು ಹೋಗಬೇಕು, ಲಕ್ಷ್ಮಿ ತನ್ನಿಂತಾನೇ ನಿಮ್ಮ ಊರಿಗೆ ಬರ್ತಾಳೆ ಅಂತ ಅವರಲ್ಲಿ ಹೇಳಿದ್ರಂತೆ. ಅದೇ ರೀತಿಯಲ್ಲಿ ಅವರು ಹರಿವಾಣದಲ್ಲಿ ಹೂ, ಪರಿಮಳದ ಹೂಗಳನ್ನು ಹಾಕಿ ಹರಿವಾಣದಲ್ಲಿ ಲಕ್ಷ್ಮಿಯ ಸನ್ನಿಧಿಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಸಿದ್ದಾಪುರದಲ್ಲಿ ಈ ಪ್ರಶಾಂತವಾದ ವಾತಾವರಣದಲ್ಲಿ ಆ ದೇವಿಯನ್ನು ಪ್ರತಿಷ್ ಪ್ರತಿಷ್ಠಾಪನೆ ಮಾಡಿದರು. ಅಲ್ಲಿಂದ ಶ್ರೀ ದುರ್ಗಾ ಹೊನ್ನಮ್ಮ ದೇವಸ್ಥಾನ ದುರ್ಗಾ ಹೊನ್ನಮ್ಮ ದೇವಸ್ಥಾನ ಅಭಿವೃದ್ಧಿಯಿಂದ ದಿನೇ ದಿನೇ ವೈಭವಯುತವಾಗಿ ಇಲ್ಲಿ ಭಕ್ತಾದಿಗಳಿಗೆ ಆಶೀರ್ವಚನ ಮಾಡುತ್ತಾ ವಿಶೇಷವಾಗಿ ಅನುಗ್ರಹ ಮಾಡ್ತಾ ಇದ್ದಾರೆ. ಮೊದಲು ಈ ಕಾಮತ್ ಕುಟುಂಬದವರು, ಗಣಪತಿ ಕಾಮತ್ ಮತ್ತು ಅವರ ಸಹೋದರರು ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಅವರ ಕುಟುಂಬದ ಕಿರಿಯರು ಯಾವಾಗಲೂ ಈ ದೇವಸ್ಥಾನಕ್ಕೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂದುವರೆದು ಗುಜ್ಜಾಡಿ ಸ್ವರ್ಣ ಜ್ಯುವೆಲರ್ಸ್ ಗುಜ್ಜಾಡಿ ನಾಯಕ್ ಕುಟುಂಬದವರು ಈ ದೇವಸ್ಥಾನದ ವಿಶೇಷವಾದ ಅಭಿವೃದ್ಧಿಗೆ ವಿಶೇಷವಾದ ಆರ್ಥಿಕ ಸಹಾಯವನ್ನು ಮಾಡಿ ಈ ಶಿಲಾಮಯ ದೇಗುಲವನ್ನು ನಿರ್ಮಾಣ ಮಾಡಿದರು. ಪರಮಪೂಜ್ಯ ಶ್ರೀ ಕಾಶಿಮಠಾಧೀಶರಾದ ಶ್ರೀ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು ಇದರ ಪುನಃ ಪ್ರತಿಷ್ಠಾಪನೆ ಮಾಡಿದರು. ಒಳಗಡೆ ದೇವಿಯ ಸನ್ನಿಧಾನದಲ್ಲಿ ಹುತ್ತ ಇದೆ. ಆ ಹುತ್ತದಲ್ಲಿ ಗಣಪತಿಯ ಸಾನ್ನಿಧ್ಯಾನ ಸಾನ್ನಿಧ್ಯ ಇದೆ ಅಂತ ಶ್ರೀ ಕಾಶಿಮಠಾಧೀಶರಾದ ಸುಧೀಂದ್ರ ತೀರ್ಥ ಸ್ವಾಮಿಯವರು ಹೇಳಿದರು. ಮುಂದೆ ಇಲ್ಲಿ ಗಣಪತಿಯ ಸಾನ್ನಿಧ್ಯ ಇರ್ತದೆ, ಈ ಹುತ್ತ ಮುಂದೆ ಬೆಳೆಯುವುದಿಲ್ಲ ಅಂತ ಅವರು ಅಕ್ಷತೆ ಹಾಕಿದರು. ತದನಂತರ ಹುತ್ತದ ಬೆಳವಣಿಗೆ ನಿಂತು ಅಲ್ಲಿ ಗಣಪತಿಯ ಸನ್ನಿಧಾನ ಇದೆ ಅಂತ ಹೇಳಿದರು. ನವರಾತ್ರಿಯ ಪರ್ವಕಾಲಗಳಲ್ಲಿ ಪ್ರತಿ ವರ್ಷ ವಿಶೇಷ ವಿಜೃಂಭಣೆಯಿಂದ ನವರಾತ್ರಿ ಉತ್ಸವ ಇಲ್ಲಿ ನಡೀತಾ ಇದೆ. ಸಾವಿರಾರು ಭಕ್ತರು ಈ ದೇವ ದೇವಿಯ ಸನ್ನಿಧಾನಕ್ಕೆ ಬಂದು ಅವರ ಕೋರಿಕೆಗಳನ್ನು ಬೇಡಿಕೊಂಡು ಅವರಿಗೆ ದೇವಿಯ ಅನುಗ್ರಹ ಸ್ವೀಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಆಶ್ವೀಜ ಮಾಸ ಈ ವರ್ಷವೂ ಆಶ್ವೀಜ ಮಾಸ ಎರಡು ಹತ್ತು ಗುರುವಾರದಿಂದ ಹೊನ್ನಮ್ಮ ದೇವಿಯ ಮೂಲಸ್ಥಾನದಲ್ಲಿ ನವರಾತ್ರಿಯ ವಿಶೇಷ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇಪ್ಪತ್ತೆರಡು ಸೋಮವಾರ ಶ್ರೀದೇವಿಯ ಸನ್ನಿಧಾನದಲ್ಲಿ ಮಹಾಗಣಪತಿ ಪ್ರೀತ್ಯರ್ಥವಾಗಿ ಗಣ ಹೋಮದೊಂದಿಗೆ ಶರನ್ನವರಾತ್ರಿ ಉತ್ಸವ ಪ್ರಾರಂಭ. ಅದೇ ರೀತಿ ಇಪ್ಪತ್ತೈದು ಗುರುವಾರ ಸಹಸ್ರ ಕುಂಕುಮಾರ್ಚನೆ, ಇಪ್ಪತ್ತಾರು ಶುಕ್ರವಾರ ದೇವಿಯ ಸನ್ನಿಧಾನದಲ್ಲಿ ಮಹಾಗಣಹೋಮ, ಪಂಚದುರ್ಗಾ ದೀಪ ನಮಸ್ಕಾರ ಸಂಜೆ, ಭಾನುವಾರ ಸಹಸ್ರ ಪುಷ್ಪಾರ್ಚನೆ, ಹಾಗೆ ಮೂವತ್ತು ಒಂಬತ್ತು ಮಂಗಳವಾರ ಶ್ರೀ ಸೂಕ್ತ ಹವನ, ಒಂದು ಹತ್ತು ಬುಧವಾರ ಮಹಾನವಮಿ ಮಹಾನವಮಿ ಶ್ರೀ ದೇವರಿಗೆ ಮಡಿಲು ತುಂಬುವ ಸೇವೆ ಹಾಗೂ ಸುವಾಸಿನಿ ಆರಾಧನೆ, ಎರಡು ಹತ್ತು ಇಪ್ಪತ್ತೈದನೇ ಗುರುವಾರ ವಿಜಯದಶಮಿ ಪ್ರಯುಕ್ತ ರಥೋತ್ಸವ, ಪಲ್ಲಕ್ಕಿ ಸೇವೆ ಹಾಗೂ ಪ್ರಾಕಾರ ಉತ್ಸವ, ಮಹಾಮಂಗಳಾರತಿ ಹಾಗೂ ಮಹಾ ಸಮಾರಾಧನೆ ಆ ದಿವಸ ನಡೆಯಲಿಕ್ಕಿದೆ.
ಪುಷ್ಪರಥೋತ್ಸವ ಮತ್ತು ಮಹಾಮಂಗಳಾರತಿ. ನವರಾತ್ರಿಯ ಈ ಎಲ್ಲ ದಿನಗಳಲ್ಲಿ ಅನ್ನ ಸಂತರ್ಪಣೆ ಇದೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ, ರಾತ್ರಿ ಅನ್ನ ಅನ್ನ ಸಂತರ್ಪಣೆ. ಸಹಸ್ರಾರು ಭಕ್ತಾದಿಗಳು ಬಂದು ಈ ವಿಶೇಷ ಉತ್ಸವದಲ್ಲಿ ಭಾಗಿಯಾಗ್ತಾರೆ. ಅದೇ ರೀತಿ ಈ ದೇವಿಯ ವೈಭವ, ಭಕ್ತರಿಗೆ ಅನುಗ್ರಹ ನಿರಂತರವಾಗಿ ನಡೆಯಲಿಕ್ಕಿದೆ. ಈ ಸಿದ್ದಾಪುರದ ಪೇಟೆಯ ಉನ್ನತಿಗೆ ಶ್ರೀ ದೇವಿಯ ಅನುಗ್ರಹ ವಿಶೇಷವಾಗಿ ಪಾತ್ರವಾಗಿದೆ. ಸರ್ವ ಭಕ್ತರಿಗೂ ಶ್ರೀ ದೇವಿ ಅನುಗ್ರಹಿಸಲಿ ಮತ್ತು ಇಡೀ ಸಮಾಜ ಉತ್ತಮ ಸ್ಥಿತಿಯಲ್ಲಿ ಮುಂದುವರಿಲಿ, ದೇಶದಲ್ಲಿ ಸುಭಿಕ್ಷ ಶಾಂತಿ ನೆಲೆಸಲಿ ಅಂತ ಶ್ರೀ ದೇವಿಯ ಚರಣಾರವಿಂದಗಳಲ್ಲಿ ಪ್ರಾರ್ಥಿಸುತ್ತಾ ಸರ್ವ ಭಕ್ತ ಮಹಾಜನರಿಗೂ ಶುಭವನ್ನು ಕೋರುತ್ತಾ ನವರಾತ್ರಿಯ ಈ ವಿಶೇಷ ಉತ್ಸವಕ್ಕೆ ಸರ್ವರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಳ್ತೇನೆ.